Prathap ನಟನೆ ಮತ್ತು ಡ್ಯಾನ್ಸ್ ಕಂಡು ಎದ್ದು ಬಿದ್ದು ನಕ್ಕಿದ್ದಾರೆ Shruthi ಮೇಡಮ್, ಕೋಮಲ್ ಸರ್ ಮತ್ತೆ ಸಾಧು ಸರ್ ಅವರು. ಹೌದು, Prathap ಅವರ ಒಂದು ಪರ್ಫಾರ್ಮೆನ್ಸ್ ಅಷ್ಟು ಸೂಪರ್ ಆಗಿದೆ. ಎಂಟರ್ಟೈನ್ಮೆಂಟ್ ಪಕ್ಕ 100% ಎಂಟರ್ಟೈನ್ಮೆಂಟ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈ ವಾರ ಒಂದು ಅದ್ಭುತವಾದಂಥ ಗಿಚ್ಚಿ ಗಿಲಿ ಗಿಲಿ ಪ್ರೋಗ್ರಾಮ್ ಬರುತ್ತೆ. ಅದರಲ್ಲಿ Prathap ಅವರ ಮನೋರಂಜನೆ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ. ಸ್ಕಿಟ್ ಅಂತೂ ಸೂಪರ್ ಆಗಿ ಮಾಡಿದ್ದಾರೆ. ಡ್ಯಾನ್ಸ್ ಜೊತೆ ನಟನೆಯು ಕೂಡ ಮಾಡಿದ್ದಾರೆ. ಮೊಟ್ಟ ಮೊದಲ ಬಾರಿಗೆ ನಟನೆಯನ್ನ ನಾವು ಆನ್ ಸ್ಕ್ರೀನ್ ನೋಡಬಹುದು. Shruthi ಮೇಡಮ್ ಅಂತೂ ಸಿಕ್ಕಾಪಟ್ಟೆ ನಗಾಡ್ತಾರೆ. ಕೋಮಲ್ ಸರ್ ಅಷ್ಟೇನೆ, ಸಾಧು ಸರ್ ಅಷ್ಟೇನೆ, ಬಿಕ್ಕಿ ಬಿಕ್ಕಿ ನಗಾಡ್ತಾರೆ. ಸೊ ಅಷ್ಟರ ಮಟ್ಟಿಗೆ ಬಹಳಷ್ಟು ಕಾಮಿಡಿ ಭರಿತವಾಗಿದೆ. ತುಂಬಾನೇ ಎಂಜಾಯ್ ಮಾಡಿದ್ದಾರೆ ಜಡ್ಜಸ್ಗಳು ಮತ್ತೆ ಬೇರೆ ಬೇರೆ ಕಂಟೆಸ್ಟೆಂಟ್ಸ್ಗಳು ಕೂಡ. Prathap ಅವರ ಒಂದು ಎಂಟ್ರಿಗೆ, ಕಾಮಿಡಿಗೆ ಚಪ್ಪಾಳೆ ಶಿಲೆ ಹೊಡೆದಿದ್ದಾರೆ. ಜೊತೆಗೆ ಅಭಿಮಾನಿಗಳು 100% ಎಂಟರ್ಟೈನ್ಮೆಂಟ್ ಸಿಗೋದು ಗ್ಯಾರಂಟಿ, ಅವರು ಕೂಡ ಎಂಜಾಯ್ ಮಾಡ್ಬೋದು. ಸೊ ಹೀಗಾಗಿ ಈ ವಾರ ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ, ಒಂದು ಪ್ರೋಗ್ರಾಮ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಎಲ್ಲ ಕಡೆ ಎಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು. ಸೊ ಅಷ್ಟು ಚೆನ್ನಾಗಿರುತ್ತೆ. Prathap ಅವರು ಪ್ರತಿಯೊಂದು ಕಡೆ ಕೂಡ ಈಗ ಚಿರಪರಿಚಯ, ಕರ್ನಾಟಕದಾದ್ಯಂತ ಫೇಮಸ್ ಆಗಿದ್ದಾರೆ. ಚಿಕ್ಕವರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ, ಎಲ್ಲರೂ ಕೂಡ ಡ್ರೋನ್ ಪ್ರತಾಪ್ ಯಾರು ಅಂತ ಕೇಳಿದ್ರೆ ಗುರ್ತಿಡಿಯುತ್ತಾರೆ. ಅಷ್ಟರ ಮಟ್ಟಿಗೆ ಮನೆ ಮಾತಾಗಿದ್ದಾರೆ. ಡ್ರೋನ್ ಮಾಡೋದನ್ನ ಬಿಟ್ಟು ನಟನೆ ಫೀಲ್ಡ್ಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂದ್ರೆ ಹೌದು ನಿಜ. ಈಗ ನಟನೆ ಮಾಡೋಕೆ ರೆಡಿಯಾಗಿದ್ದಾರೆ. ಒಂದು ಮೊದಲ ಸ್ಕಿಟ್ ಅಂತೂ ಯಶಸ್ವಿಯಾಗಿದೆ. ಚೆನ್ನಾಗಿ ಕೂಡ ಪ್ರಾಕ್ಟೀಸ್ ಮಾಡಿಕೊಂಡು ಸ್ಟೇಜ್ ಮೇಲೆ ಬಂದು ನಟನೆ ಸಹ ಮಾಡಿದ್ದಾರೆ. ಡ್ಯಾನ್ಸ್ ಮಾಡಕ್ಕೆ ಯಾವುದೇ ರೀತಿ ಅವರಿಗೆ ನರ್ವಸ್ನೆಸ್ ಇಲ್ಲ. ಆದ್ರೆ ನಟನೆ ಹೊಸದಲ್ವಾ, ಸೊ ಹೀಗಾಗಿ ನಟನೆ ಮಾಡುವಲ್ಲಿ ಸ್ವಲ್ಪ ತರಬೇತಿಯನ್ನು ಪಡೆದುಕೊಂಡು ನಟಿಸಿದ್ದಾರೆ. ತುಂಬಾ ಯಶಸ್ವಿಯಾಗಿದೆ, ಎಲ್ಲರೂ ಕೂಡ ಮೆಚ್ಕೊಂಡಿದ್ದಾರೆ. ಮಾನ್ಸ ಅವರು ಟ್ರೈನ್ ಅಪ್ ಮಾಡಿರೋದು.